ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಬನ್ನಿ ಇವತ್ತು ನಾನು ದಿಢೀರವಾಗಿ ತೆಂಗಿನಕಾಯಿ, ಒಣ ತೆಂಗಿನಕಾಯಿಯಿಂದ ದೋಸೆ ಇಡ್ಲಿಗೆ ಚಟ್ನಿ ಮಾಡಿ ತೋರಿಸ್ತಾ ಇರೋದು. ಮನೇಲಿ ಒಂದೊಂದು ಸರ್ತಿ ಹಸಿ ತೆಂಗಿನಕಾಯಿ ಇಲ್ದರೂ ಕೂಡ ನಾವು ಈ ರೀತಿ ಒಣ ಕೊಬ್ಬರಿಯಿಂದ ಚಟ್ನಿ ಮಾಡ್ಕೋಬೋದು. ಯಾರಿಗೆಲ್ಲ ಕೊಬ್ಬರಿಯಿಂದ ಚಟ್ನಿ ಇಷ್ಟಪಡೋರು ಖಂಡಿತವಾಗಿ ವಿಡಿಯೋ ನೋಡಿಕೊಂಡು ಹೋಗಿ, ಸೂಪರಾಗುತ್ತೆ ಚಟ್ನಿ ಕೂಡ. ಹಾಗಿದ್ದರೆ ಯಾವ ರೀತಿ ಮಾಡ್ತೀನಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಇಲ್ಲಿ ನೋಡ್ತಾ ಇರಬಹುದು ಸ್ನೇಹಿತರೆ, ಒಂದು ಮಿಕ್ಸಿ ಜಾರ್ ತಗೊಳ್ತಾ ಇರೋದು. ನಾನು ಈ ಮಿಕ್ಸಿ ಜಾರಲ್ಲಿ ನಾನು ಒಂದು ಬಟ್ಲಷ್ಟು ಪುಟಾಣಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಜನರು ಎಷ್ಟು ಜನರಿಗೆ ಮಾಡ್ತೀರಾ ಅಷ್ಟು ಕ್ವಾಂಟಿಟಿ ನೋಡಿಕೊಂಡು ತಗೋಬೇಕಾಗತ್ತೆ. ನಾನೀಗ ಒಂದು ಸಣ್ಣ ಬಟ್ಲಿನಿಂದ ಹಾಕ್ಕೊಂಡಿರೋದು. ಆಮೇಲೆ ನಾನು ಇದಕ್ಕೆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು ಕೂಡ ಇದರೊಳಗಡೆ ಹಾಕ್ಕೊಳ್ತಾ ಇರೋದು. ಈಗ ಮನೆಯಲ್ಲಿ ಹಸಿ ತೆಂಗಿನಕಾಯಿ ಇಲ್ದರೂ ಕೂಡ ಒಣ ತೆಂಗಿನಕಾಯಿಯಿಂದಲೇ ಚಟ್ನಿ ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಪ್ಲೇಟ್ನಲ್ಲಿ ನೋಡ್ತಾ ಇರ್ಬೋದು, ನಾನು ತೆಂಗಿನಕಾಯಿ, ಒಣ ತೆಂಗಿನಕಾಯಿ ಏನು ಮಾಡಿದ್ದೀನಿ ಅಂದರೆ ಸ್ವಲ್ಪ ಹೊತ್ತು ಒಂದು 10 ನಿಮಿಷ ನೀರಲ್ಲಿ ನೆನೆ ಹಾಕೋಬೇಕು. ಆಮೇಲೆ ನೆಂದ ಮೇಲೆ ನಾನು ಈ ರೀತಿ ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಒಂದು 10 ನಿಮಿಷ ನೆಂದರೆ ಏನಾಗುತ್ತೆ ಅಂದರೆ ಸ್ವಲ್ಪ ಮೆತ್ತಗೆ ಬಿದ್ದ ಮೇಲೆ ಕಟ್ ಮಾಡುವಾಗ ಈಸಿ ಆಗುತ್ತೆ, ಅದಕ್ಕಾಗಿ ಈ ರೀತಿ ಮಾಡ್ಕೊಳ್ತಾ ಇರೋದು. ಆಮೇಲೆ ಇದಕ್ಕೆ ಸ್ವಲ್ಪ ಕರಿಬೇವು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ನೋಡ್ತಾ ಇರ್ಬೋದು, ಇಷ್ಟು ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡಿಕೊಂಡ್ರೆ ಮಿಕ್ಸಿಯಲ್ಲಿ ಬೇಗನೆ ಸಣ್ಣ ಆಗುತ್ತೆ, ಗೊತ್ತಾಗೋದಿಲ್ಲ ಹಸಿ ತೆಂಗಿನಕಾಯಿ ಒಣ ತೆಂಗಿನಕಾಯಿ ಅಂತ. ಈಗ ನಾನಿದು ಮಿಕ್ಸಿ ಜಾರಲ್ಲಿ ನಾನು ಹಾಕ್ಕೊಂಡು ಬಿಡ್ತೀನಿ. ಸ್ವಲ್ಪ ಕರಿಬೇವು ಮತ್ತು ನಾನು ಒಣ ತೆಂಗಿನಕಾಯಿ ಕಟ್ ಮಾಡಿರೋದು ಕೂಡ ಇದರೊಳಗಡೆ ಹಾಕ್ಕೊಳ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕಟ್ ಮಾಡಿರೋಂಥ ಒಣ ತೆಂಗಿನಕಾಯಿ ಈಗ ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ನಾವು ಇದು ಸಣ್ಣ ಸಣ್ಣವಾಗಿ ಕಟ್ ಮಾಡಿದ್ರೆ ಬೇಗನೆ ಗ್ರೈಂಡ್ ಆಗುತ್ತೆ ಮತ್ತು ಅದು ಕೊಬ್ಬರಿ ಚಟ್ನಿ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಈಗ ನೋಡ್ತಾ ಇರ್ಬೋದು, ನಾನು ಇದು ಚೆನ್ನಾಗಿ ಎಲ್ಲನೂ ಕೂಡ ಹಾಕ್ಕೊಂಡಾಯ್ತಲ್ವ. ಇದಕ್ಕೆ ಈಗ ನಾನು ನೀರು ಮತ್ತು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದು ಹಸಿಮೆಣಸಿನ್ಕಾಯಿ ನಾನು ಸ್ವಲ್ಪ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ನೀವು ಯಾವ ರೀತಿ ಕೂಡ ಹಾಕ್ಕೊಂಡ್ರೂ ಪರವಾಗಿಲ್ಲ. ಸ್ವಲ್ಪ ನಾನೊಂದು ರೆಸಿಪಿ ಮಾಡುವಾಗ ಸ್ವಲ್ಪ ಮೆಣಸಿನ್ಕಾಯಿ ಉಳಿದಿತ್ತಲ್ವ, ಅದಕ್ಕಾಗಿ ಈ ರೀತಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಇದು ನಾವು ಗ್ರೈಂಡ್ ಮಾಡ್ಕೊಂಡು ಬರಬೇಕಾಗತ್ತೆ. ನಿಮಗೆ ಚಟ್ನಿ ರುಬ್ಬೋದು ಗೊತ್ತೇ ಇರುತ್ತಲ್ವ, ಗ್ರೈಂಡ್ ಮಾಡ್ಕೊಂಡು ಬಂದುಬಿಡಿ, ಸೂಪರಾಗಿ ಗ್ರೈಂಡ್ ಆಗುತ್ತೆ ಚಟ್ನಿ. ನೋಡ್ಬೋದು, ತೋರಿಸ್ಕೊಡ್ತೀನಿ ಗ್ರೈಂಡ್ ಆದಮೇಲೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಗ್ರೈಂಡ್ ಆಗಿರೋದಂತ, ಸ್ವಲ್ಪ ಕೂಡ ಗೊತ್ತಾಗ್ತಾನೆ ಇಲ್ಲ ಒಣ ಕೊಬ್ಬರಿ ಅಂತ. ನೋಡ್ತಾ ಇರ್ಬೋದಲ್ವಾ. ಈಗ ದಿಢೀರವಾಗಿ ನಾವು ಹಸಿ ತೆಂಗಿನಕಾಯಿ ಇಲ್ಲಪ್ಪ ಏನಪ್ಪ ಚಟ್ನಿ ಯಾವ ರೀತಿ ಮಾಡೋದಂತ ಅಂದ್ಕೊಳ್ಳೋ ಟೆನ್ಷನ್ನೇ ಬೇಡ. ಒಣ ಕೊಬ್ಬರಿಯಿಂದ ಕೂಡ ಈ ರೀತಿ ಚಟ್ನಿ ಮಾಡಿಕೊಂಡು ತೊಗೋಬೋದು. ನನಗಿದು ಚಟ್ನಿ ರುಬ್ಬಿರೋ ಚಟ್ನಿ ಒಂದು ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಗ್ರೈಂಡ್ ಆಗಿರೋದಂತ. ನಾವು ಸಣ್ಣ ಸಣ್ಣ ಕಟ್ ಮಾಡಿದ್ದೀನಲ್ಲ, ಅದಕ್ಕಾಗಿ ಈ ರೀತಿ ಚೆನ್ನಾಗಿ ನುಣ್ಣಗಾಗಿರೋದು.
ಈಗ ಚಟ್ನಿ ರೆಡಿ ಆಯಿತು. ಚಟ್ನಿಗೆ ಒಂದು ಒಗ್ಗರಣೆ ಕೊಟ್ಟರೆ ಏನು ಟೇಸ್ಟ್ ಆಗುತ್ತೆ, ಸೂಪರ್ ಆಗುತ್ತೆ. ನಿಮಗೆ ಎಷ್ಟು ತೆಳುವಾಗಿ ಬೇಕು ಅಷ್ಟು ತೆಳುವಾಗಿ ಕೂಡ ಇಟ್ಕೋಬೋದು. ಈಗ ಒಬ್ರೊಬ್ರಿಗೆ ಏನಾಗುತ್ತೆ ಅಂದರೆ ಬೇಗನೆ ಒಣ ಕೊಬ್ಬರಿಯಿಂದ ಸ್ವಲ್ಪ ಬೆಳಗ್ಗೆ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ, ಟೇಸ್ಟ್ ಸೂಪರಾಗುತ್ತೆ. ಮತ್ತು ಅವರಿಗೆ ಸ್ವಲ್ಪ ಹಸಿ ತೆಂಗಿನಕಾಯಿಂದನೇ ಚಟ್ನಿ ಥರ ಅದೇ ಟೇಸ್ಟ್ ಬರಬೇಕಂದ್ರೆ ನೀವು ಅದೇ ಒಣ ಕೊಬ್ಬರಿ ರಾತ್ರಿ ನೆನೆ ಹಾಕ್ಕೊಂಡ್ಬಿಡಿ. ರಾತ್ರಿ ನೆನೆ ಹಾಕ್ಕೊಂಡು ಬೆಳಗ್ಗೆ ಮಾಡಿಕೊಂಡ್ರೆ ಸೇಮ್ ಹಸಿ ತೆಂಗಿನಕಾಯಿ ಯಾವ ರೀತಿ ಇರುತ್ತಲ್ವ ಅದೇ ರೀತಿ ರುಚಿ ಬರುತ್ತೆ. ಇದಕ್ಕೆ ನಾನೀಗ ಬೇಕಾದಷ್ಟು ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಮಾಡ್ಕೊಂಡಿರೋದು ಹದ. ಯಾರಿಗೆ ಗಟ್ಟಿ ಇಷ್ಟ ಆಗುತ್ತೆ, ಯಾರಿಗೆ ತೆಳುವಾಗಿ ಇಷ್ಟ ಆಗುತ್ತೆ, ಯಾವ ರೀತಿ ಬೇಕೋ ಆ ರೀತಿ ದೋಸೆ ಇಡ್ಲಿಗೆ ಯಾವ ರೀತಿ ಕಾಂಬಿನೇಷನ್ ಇರುತ್ತೆ ಆ ರೀತಿ ಮಾಡ್ಕೋಬೋದು. ಅಲ್ಲಿ ನಾನು ಚಟ್ನಿ ರೆಡಿ ಆಯಿತು. ಒಗ್ಗರಣೆಗಾಗಿ ನಾನು ಈ ಕಡೆ ಸ್ವಲ್ಪ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕ್ಕೊಳ್ತಾ ಇರೋದು. ಸ್ವಲ್ಪ ಎಣ್ಣೆ ಚೆನ್ನಾಗಿ ಬಿಸಿ ಅಲ್ಲಿ ಸ್ವಲ್ಪ ಸಣ್ಣ ಉರಿನೇ ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ ಜೀರಿಗೆ ಹಾಕ್ಕೊಳ್ತಾ ಇರೋದು. ಚೆನ್ನಾಗಿ ಸಾಸಿವೆ ಜೀರಿಗೆ ಚಟಪಟ ಅನ್ನೋದಕ್ಕೆ ಸ್ಟಾರ್ಟ್ ಆಯ್ತು ಅಂದಾಗ ಸ್ವಲ್ಪ ಕರಿಬೇವು ಮತ್ತು ಒಂದೆರಡು ಒಣಮೆಣ್ಸಿನ್ಕಾಯಿ ಇವು ಹಾಕ್ಕೊಂಡು ಒಗ್ಗರಣೆ ಹಾಕಿದ್ರೆ ಏನು ಹೇಳ್ತಾರೆ, ಚಟ್ನಿ ಟೇಸ್ಟು ಸೂಪರಾಗಿರುತ್ತೆ ವೀಕ್ಷಕರೇ. ನೀವು ಕೂಡ ಈ ವಿಧಾನವಾಗಿ ಒಣ ಕೊಬ್ಬರಿಯಿಂದ ದೋಸೆ, ಇಡ್ಲಿ, ಉತ್ತಪ್ಪ ನೀವು ಎದಕ್ಕೂ ಬೇಕೋ ಅದಕ್ಕೆ ಚಟ್ನಿ ಮಾಡ್ಕೋಬೋದು. ಮನೇಲಿದ್ದರೆ ಒಣ ಕೊಬ್ಬರಿ ಟ್ರೈ ಮಾಡಿ ನೀವು ಕೂಡ. ಈಗ ಇದು ಒಗ್ಗರಣೆ ರೆಡಿಯಾಗಿದೆ. ಇದು ನಾನೀಗ ಚಟ್ನಿಯಲ್ಲಿ ಬೆರೆಸ್ಕೊಂಡು ಬಿಡ್ತೀನಿ. ಈಗ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿ ಚಟ್ನಿ ರೆಡಿ ಆಯಿತು. ನೋಡಿದ್ರಲ್ಲ, ಒಣ ಕೊಬ್ಬರಿಯಿಂದನೂ ಕೂಡ ಚಟ್ನಿ ಮಾಡ್ಕೊಳ್ಬೋದು ಈ ರೀತಿ ದೋಸೆ ಇಡ್ಲಿಗೆ. ಯಾರಿಗೆಲ್ಲ ಸ್ವಲ್ಪ ಏನಾಗುತ್ತೆ ಅಂದರೆ ಶೇಂಗಾ ಪುಟಾಣಿ ಚಟ್ನಿ ಇಷ್ಟ ಇಲ್ಲದವರು ಈ ರೀತಿ ಪುಟಾಣಿ ಚಟ್ನಿ, ನೀವು ಪುಟಾಣಿ ಕೂಡ ಹಾಕ್ಕೋಬೋದು, ಅದನ್ನು ಕೂಡ ಇಲ್ದರೂ ಕೂಡ ಮಾಡ್ಕೋಬೋದು ಚಟ್ನಿ. ನೋಡಿ, ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.